ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಸ್ತಿಯಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಎಸ್ಜೆಪಿ ಪಕ್ಷದ ಹೂಡಿ ವಿಜಯಕುಮಾರ್ ದಂಪತಿಗಳಿಂದ ಚಾಲನೆ. ಮಾಸ್ತಿಯಲ್ಲಿ ಎಸ್ಜೆಪಿ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಹೂಡಿ ವಿಜಯಕುಮಾರ್ ಮತ್ತು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಮಾಸ್ತಿ ಹೋಬಳಿಯ ನೂರಾರು ಮಹಿಳೆಯರು, ವೃದ್ಧರು, ಬಡ ರೋಗಿಗಳು ವಿವಿಧ ರೋಗ ರುಜಿನಗಳಿಗೆ ತಪಾಸಣೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆದುಕೊಂಡರು. ಸುಡುವ ಬಿಸಿಲಿನ ಬೇಗೆಯನ್ನು ಲೆಕ್ಕಿಸದೆ ಕಿಕ್ಕಿರಿದು ನೆರೆದಿದ್ದ ನೂರಾರು ರೋಗಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಹೋಗುವುದಕ್ಕಾಗಿ ವಾಹನ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಎಸ್ಜೆಪಿ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷ, ಸಮಾಜ ಸೇವಕ ಹೂಡಿ ವಿಜಯಕುಮಾರ್ ಅವರು ರೋಗಿಗಳಿಗೆ ತಿಳಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್ ಗೌಡ, ಕೆಸರಗೆರೆ ಗೋಪಾಲ್ ಗೌಡ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀಕಾಂತ್, ಅಶ್ವಥ್, ಹಿರಿಯ ಮುಖಂಡರಾದ ಹನುಮಪ್ಪ, ಧೋನಿಮಡಗೂರ್ ನಾಗಣ್ಣ, ಉಪ್ಪಾರಳ್ಳಿ ಚಂದ್ರಪ್ಪ, ಅಭಿಷೇಕ್, ರಘು, ರವಿ ಮುಂತಾದ ಅನೇಕ ಪ್ರಮುಖರು ಈ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಶಿಬಿರದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar. Okay okay. ಈಗ ಈಗ ಪರಿಪೂರ್ಣ ಅದು.
ಇದು ಆಸ್ಪತ್ರೆ ಕರ್ಕೊಂಬಂದ್ಬಿಡು. ಮಂಗಳವಾರ ಮಂಗಳವಾರ ಬೆಳಗ್ಗೆ ಬನ್ನಿ ಹತ್ತು ಗಂಟೆಗೆ. ತೋರಿಸ್ಕೊಂಬಂದ್ರೆ ಆರಾಮಾಗಿ. ವೆಂಕಟೇಶ್ ವೆಂಕಟೇಶ್ ಅಯ್ಯಂಗಾರ್ ಅವರ ಹುಟ್ಟಿದಂಥ ಒಂದು ಗ್ರಾಮದಲ್ಲಿ ಇವತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಆರೋಗ್ಯ ಶಿಬಿರ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸಪ್ತಗಿರಿ ಆಸ್ಪತ್ರೆ ಸಹಾಯದೊಂದಿಗೆ ನಾವು ಈ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಉಚಿತವಾಗಿ ಅವ್ರಿಗೇನು ಆಪರೇಷನ್ ಆಗಿರ್ಬೋದು, ಟ್ರೀಟ್ಮೆಂಟ್ ಆಗಿರ್ಬೋದು, ಏನೇ ಸಮಸ್ಯೆಗಳಿದ್ರೆ ಕೂಡ ಅಂಥವ್ರಿಗೆ ಏನಾದರೂ ಸಮಸ್ಯೆಗಳಲ್ಲಿ ಕಂಡು ಬಂದರೆ ಅಂಥವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿ ಅವ್ರು ಟ್ರೀಟ್ಮೆಂಟ್ ಕೊಟ್ಟು ಆಪರೇಷನ್, ಕಣ್ಣು ಆಪರೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೂರಿಂದ ನೂರೈವತ್ತು ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಇದೆ. ಅಂಥವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಕರ್ಕೊಂಬಂದು ಬಿಡೋಂಥ ಕೆಲಸ ಈಗ ನಾವು ಮಾಡ್ತಾ ಇದೀವಿ. ನಮ್ಮ ಕಾರ್ಯಕರ್ತರ ಮುಖಾಂತರ ಕೂಡ ಪ್ರತಿಯೊಬ್ಬರು ಮನೆ ಮನೆಗೆ ತಲುಪಿ ಯಾರಿಗೆ ಸಮಸ್ಯೆಗಳಿದೆ ಅಂತ ಅವ್ರು ಕರ್ಕೊಂಬಂದು ಚೆಕಪ್ ಮಾಡಿಸಿ ಕರ್ಕೊಂಡು ಬಿಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೆ ಇವತ್ತು ಚೆಕಪ್ ಮಾಡಿ ಯಾರಿಗೆ ಸಮಸ್ಯೆ ಇದೆ ಅಂತ ಹೇಳ್ತಾರೋ ಅವರಿಗೆ ಮಂಗಳವಾರ ಬೆಳಗ್ಗೆ ಇಲ್ಲ ಹತ್ತು ಗಂಟೆಗೆ ಬಸ್ಸುಗಳು ಬರುತ್ತೆ. ಆ ಬಸ್ಸಲ್ಲಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಚಿಕಿತ್ಸೆ ಎಲ್ಲ ಕೊಡಿಸಿ ಮತ್ತೆ ಕರ್ಕೊಂಬಂದು ಬಿಡೋಂಥ ಕೆಲಸ ಆಗುತ್ತೆ. ಇವತ್ತು ಸುಮಾರು ಒಂದು ಆರುನೂರು ಏಳ್ನೂರು ಜನ ಈಗ ನಡೀತಾ ಇದೆ ಕ್ಯಾಂಪ್. ಇನ್ನು ಮೂರು ಗಂಟೆವರೆಗೂ ಇರುತ್ತೆ. ಇನ್ನು ಕಂಟಿನ್ಯೂ ಆಗಿ ಒಂದು ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಇದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರು ಅನುಕೂಲ ಪಡಿತಾ ಇದ್ದಾರೆ. ಅದೇ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಹದಿನೈದು ದಿವಸಕ್ಕೊಂದ್ಸರಿ, ಹತ್ತು ದಿವಸಕ್ಕೊಂದ್ಸರಿ ಈ ಒಂದು ಕ್ಯಾಂಪ್ ನಡೀತದೆ. ಆ ಕ್ಯಾಂಪ್ ಎಲ್ಲಿ ಯಾವ ಗ್ರಾಮ ಪಂಚಾಯತಿನಲ್ಲಿ ಮಾಡ್ತೀವಿ ಒಂದು ವಾರಕ್ಕೆ ಮುಂಚೆ ಅಂತ ಗ್ರಾಮ ಪಂಚಾಯತಿನಲ್ಲಿ ವಿಷಯ ತಿಳಿಸೋಂಥದ್ದಾಗುತ್ತೆ. ನಮ್ಮ ಕಾರ್ಯಕರ್ತರ ಮುಖಾಂತರ ವಿಷಯ ಊರಲ್ಲಿ ತಿಳಿಸಿ ಈ ಒಂದು ಅವಕಾಶಗಳನ್ನ ಎಲ್ಲರೂ ಪಡೆಯೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಏನೇ ಆಗಿರ್ಬೋದು, ಆದರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಬಂದಿರೋದು ನಿಜಕ್ಕೂ ಉಪಯೋಗ ಆಗಂಥದ್ದು, ನಮ್ಮ ಜನಕ್ಕೆ ಅನುಕೂಲ ಆಗಬೇಕು. ಇವತ್ತು ಯಾರಿಗಾದ್ರೂ ಏನಾದರೂ ಸಮಸ್ಯೆ ಇದೆ ಅಂದರೆ ಹೊಸೂರ್ಗೆ ಹೋಗ್ಬೇಕು, ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು. ಇಲ್ಲಿಂದ ಹೊಸೂರು ಬೆಂಗಳೂರಿಗೆ ಹೋಗೋಷ್ಟಲ್ಲಿಗೆ ಈ ಈಗಿರೋಂಥ ರಸ್ತೆಗಳಲ್ಲಿ ಹೋಗೋಷ್ಟಲ್ಲಿ ಪ್ರಾಣನೇ ಹೋಗ್ಬಿಡುತ್ತೆ. ಆದರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಈ ಒಂದು ಇವತ್ತು ಆಸ್ಪತ್ರೆ ಆಗಿರೋದು ನಿಜಕ್ಕೂ ಅದು ಒಳ್ಳೆ ಕೆಲಸ, ಖಂಡಿತವಾಗಿ ಜನಕ್ಕೆ ಉಪಯೋಗ ಆಗಂಥದ್ದು ಆಗಲಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಅವ್ರಿಗೂ ಅಭಿನಂದನೆ ತಿಳಿಸೋಂಥ ಕೆಲಸ ಮಾಡ್ತೀನಿ. ಇವತ್ತು ಖಾಸಗಿ ಆಗಿರ್ಬೋದು ಅಥವಾ ಸರ್ಕಾರ ಖಾಸಗಿ ಎರಡೂ ಸೇರಿ ಮಾಡ್ತಾ ಇರೋದ್ರಿಂದ ಜನಕ್ಕೆ ಅನುಕೂಲ ಆಗುತ್ತೆ. ಅನುಕೂಲ ಆಗದ್ರೆ ಏನೂ ಇರಲ್ಲ. ಇವತ್ತು ಇಲ್ಲೇನಾದರೂ ಸಮಸ್ಯೆಗಳ ನಮ್ಮ ಮಾಲೂರು ತಾಲೂಕಲ್ಲಿ ಸಮಸ್ಯೆ ಆದರೆ ಕೋಲಾರ, ಇಲ್ಲಿ ನಮ್ಮ ಬೆಂಗಳೂರು ಮಾಲೂರಲ್ಲಿ ಎಲ್ಲಿ ಒಳ್ಳೆ ಆಸ್ಪತ್ರೆಗಳು ಚಿಕಿತ್ಸೆ ಸಿಗೋಂಥ ಜಾಗ ಯಾವುದೂ ಇಲ್ಲ. ಹೋದರೆ ಹೊಸೂರು ಕಡೆ ಹೋಗ್ತಾರೆ ಅಥವಾ ಬೆಂಗಳೂರು ಕಡೆ ಹೋಗ್ತಾರೆ. ಆದರೆ ಇವತ್ತು ಕೋಲಾರಲ್ಲೇ ಸರ್ಕಾರ ಮತ್ತು ಖಾಸಗಿ ಇಬ್ಬರೂ ಸೇರಿ ಮಾಡ್ತಾರದು ಜನಕ್ಕೆ ಅನುಕೂಲ ಆಗುತ್ತೆ, ಜೀವ ಉಳಿಸೋಂಥ ಕೆಲಸ ಆಗುತ್ತೆ. ಯಾವುದೋ ಒಂದು ಜನಕ್ಕೆ ಮಾಲೂರು ತಾಲೂಕಲ್ಲಿ ನಮ್ಮ ಸುತ್ತಮುತ್ತ ಕೋಲಾರ ಜಿಲ್ಲೆಯವರಿಗೆ ಅನುಕೂಲ ಆಗಂಥದ್ದು. ಅದನ್ನು ಒಳ್ಳೆ ಕೆಲಸ ಒಳ್ಳೇದೇ ಆಗಲಿ, ಒಳ್ಳೇದು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಒಂದು ಲಕ್ಷ ಎಲ್ಲರಿಗೂ ಮಾಡ್ತಾರೆ. ಹಂಗೇನೋ ಇವ್ರು ನಿಮ್ಮ ಪೇಷಂಟ್ಗಳು ಯಾರನ್ನ ಮತ್ತೆ ಹಂಗೇನೋ ಇದೆ ಅಂದರೆ.
ಆಯರಪ್ಪ, ಆಯರ ಆಯರ వాడు చూడు మాకు తగ్గేది నా కొడుకు తగ్గేది.
ಓಕೆ.
ಮಾಸ್ತಿಯಲ್ಲಿ ಹೆಲ್ತ್ ಕ್ಯಾಂಪ್ ಅಂದರೆ ಕೆಲವರು ತಮಾಷೆ ಮಾಡ್ತಾ ಇದ್ರು. ಇಲ್ಲಿನ ವಾತಾವರಣ, ಡಾಕ್ಟರ್ಗಳು, ಈ ವ್ಯವಸ್ಥೆ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಈ ಖುಷಿ, ವ್ಯವಸ್ಥೆ, ಈ ಕ್ರೆಡಿಟ್ ಎಲ್ಲನೂ ಹೂಡಿ ವಿಜಯ್ ಕುಮಾರ್ಗೂ ಅವರ ಶ್ರೀಮತಿ ವಿಜಯ್ ಕುಮಾರ್ಗೂ ಸೇರಬೇಕಾಗಿತ್ತು. ಯಾಕಂದ್ರೆ ಕಾರ್ಯಕ್ರಮ ಈ ಅರ್ಧ ದಿವಸ ಆಗಿರ್ಬೋದು, ಅವರು ಹಲವಾರು ಸಲ ಬಂದು ಇಲ್ಲಿ ಕಾರ್ಯಕರ್ತರನ್ನ ಮಾತನಾಡಿಸಿ ಈ ಶಾಲಾ ವಿಭಾಗ, ಈ ಕಟ್ಟಡಗಳೆಲ್ಲ ನೋಡಿಕೊಂಡು ಪ್ಲಾನ್ ಮಾಡಿ ಮಾಡಿರೋದು. ನಮಗಂತೂ ತುಂಬ ಖುಷಿ ಆಯಿತು. ಅದರಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿ ಭಾಗವಹಿಸಿದ್ದೆ. ನನಗೆ ಸ್ವಲ್ಪ ಬಿ ಪಿ ಶುಗರ್ ಇತ್ತು, ತೋರಿಸಿದೆ, ಏನು ಇಲ್ಲ, ನಾರ್ಮಲ್ ಇದೆ, ಈಗ ಯಾವ ಮಾತ್ರೆ ತಿಂತಾ ಇದ್ದೀರೋ ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಮನಸ್ಸಿಗೊಂದು ಸಮಾಧಾನ ಆಯಿತು.
ಆಗಿದೆ. ಎಲ್ಲ ವಿಭಾಗದಲ್ಲಿ ಕಣ್ಣು, ಕಿವಿ, ಮೂತ್ರಪಿಂಡ, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳ ತಪಾಸಣೆ ಆಗ್ತಾ ಇದೆ. ತಪಾಸಣೆ ಆಗಿ ಅವರಲ್ಲಿ ನ್ಯೂನತೆ ಕಂಡು ಬಂದವರನ್ನ ಬೆಂಗಳೂರಿನ ಸಂತಗಿರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಆ ವ್ಯವಸ್ಥೆಗೆ ಪೂರ್ತಿ ಹಣವನ್ನು ವ್ಯಯ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಶ್ರೀಯುತ ಹೂಡಿ ಕುಮಾರ್ ಅವರು ವಹಿಸ್ಕೊಂಡಿದ್ದಾರೆ. ಇದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಾಸ್ತಿ ಗ್ರಾಮದ ಯುವಕರು ಬಹಳ ಚೆನ್ನಾಗಿ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಬಂದಿರತಕ್ಕಂಥ ಎಲ್ಲ ಶಿಬಿರಾರ್ಥಿಗಳಿಗೆ ಹಾಗೂ ಆರೋಗ್ಯವನ್ನು ತಪಾಸಣೆ ಮಾಡಿಕೊಡ್ತಕ್ಕಂಥ ಬಂದಿರತಕ್ಕಂಥವ್ರಿಗೆ, ಅವ್ರ ಜೊತೆಯಲ್ಲಿ ಬಂದಿರತಕ್ಕಂಥವ್ರೆಲ್ಲರಿಗೂ ಸಹ ಊಟದ ವ್ಯವಸ್ಥೆ ಮಾಡಿದ್ದಾರೆ ಅಚ್ಚುಕಟ್ಟಾಗಿ.
ಆ ಉಪಯೋಗ ಆಗ್ಬೇಕನ್ನೋ ಉದ್ದೇಶದಲ್ಲಿ ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಪ್ರಚಾರ ಮಾಡಿ ಪ್ರತಿಯೊಬ್ಬರು ಇದನ್ನ ಅವಕಾಶನ ಬಳಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ತಿಳಿಸಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಗರದಲ್ಲಿ ಮಾಡಿದ್ರೆ ಹಳ್ಳಿಗಳಿಂದ ಬರೋದಕ್ಕೆ ಜನರು ಬರೋದಕ್ಕೆ ಆಗಲ್ಲ. ಆ ಉದ್ದೇಶಕ್ಕೆ ಪ್ರತಿ ಒಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಹದಿನೈದು ದಿವಸಕ್ಕೊಂದು ಗ್ರಾಮ ಪಂಚಾಯತ್ನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ಆಗುತ್ತೆ. ಆ ಒಂದು ಆರೋಗ್ಯ ಶಿಬಿರದಲ್ಲಿ ಯಾರೆಲ್ಲ ಅವಶ್ಯಕತೆ ಇದೆಯೋ ಅಂಥವರೆಲ್ಲ ಬಳಸ್ಕೊಳ್ಳೋಂಥದ್ದಾಗಬೇಕು. ನಮ್ಮ ಮನೆಗಳಲ್ಲಾಗಿರ್ಬೋದು, ನಮ್ಮ ಮನೆ ಅಕ್ಕಪಕ್ಕದಲ್ಲಿರೋ ಇರೋರಾಗಿರ್ಬೋದು, ಗ್ರಾಮದಲ್ಲಾಗಿರ್ಬೋದು, ನಮ್ಗೆ ಯಾರ್ಯಾರು ಸಂಬಂಧಿಕರು ಯಾರು ವಿಚಾರ ಯಾರಿಗೆ ತಿಳಿಸ್ಬೇಕು ಎಲ್ಲ ತಿಳಿಸಿ ಈ ಅವಕಾಶನ ಪಡಿಬೇಕಂತ ನಾನು ವಿನಂತಿ ಮಾಡ್ಕೊತೀನಿ.